ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಹಾಗೂ ಬೆಳಗಿನ ಶುಭೋದಯ. I Sari cook and ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನೋಡಿ ಇಲ್ಲಿ ಯಾರನ್ನು ಯಾರು ನೋಡಿ, ಇವರೇ ನಮ್ಮ ಮನೆಯ ಬೆಳಕು ಅಂದರೆ ನಮ್ಮ ಬ್ರೂನೋ. ಇವನ ಹೆಸರು ಬ್ರೂನೋ, ಇನ್ನೊಬ್ಬಳ ಹೆಸರು ಲೂಸಿ ಅಂತ. ಇವರಿಗೆ ಸಾಮಾನ್ಯ ಮೂರು ವರ್ಷ ಏಳು ತಿಂಗಳಾಯಿತು. ಇವಾಗ ನಾವು ಮನೆಗೆ ಕರ್ಕೊಂಡು ಬಂದು ಮೂರು ವರ್ಷ ನಾಲ್ಕು ತಿಂಗಳು. ನಾವು ತರುವಾಗ ಮೂರು ವರ್ಷ ತಿಂಗಳ ಮರಿ ಅದು. ಹಾಗೆ ಅದೆಲ್ಲ ಸೇರಿಸಿದರೆ ಇವಾಗ ಮೂರು ವರ್ಷ ಏಳು ತಿಂಗಳಾಯಿತು. ಇದಕ್ಕೆ ಮಾತು ಮಾತ್ರ ಬರಲ್ಲ, ಅದರ ಪ್ರೀತಿಗೇನೂ ಕೊರತೆ ಇಲ್ಲ. ಪ್ರೀತಿ ಕೊಡೋದ್ರಲ್ಲಿ ಏನಾಡೋದು, ಎತ್ತಿದ ಕೈ ಅಂತ ಹೇಳ್ಬೋದು, ಅಷ್ಟೊಂದು ಪ್ರೀತಿ. ಆದರೆ ನಾನು ಇವು ಇವರನ್ನು ತುಂಬ ಹತ್ತಿರ ಮಾಡೋದಿಲ್ಲ, ಆಟ ಆಡ್ತೀನಿ ಇವರ ಜೊತೆ ಸ್ವಲ್ಪ ಲಿಮಿಟಾಗಿ. ಯಾಕಂದರೆ ನನಗೇನಾದರೂ ಇವ್ರಿಗೆ ಕಷ್ಟ, ಇವರಿಗೇನಾದರೂ ನನ್ನ ಕಷ್ಟ. ಹಾಗಾಗಿ ನನಗೆ ಇನ್ನು ನೋವು ತಡ್ಕೊಳ್ಳುವಂತಹ ಒಂದು ಶಕ್ತಿ ಕೂಡ ನನ್ನಲ್ಲಿ ಉಳಿದಿಲ್ಲ ಯಾವುದೇ ವಿಷಯದಲ್ಲಿ ಕೂಡ. ಹಾಗಾಗಿ ನಾನು ಒಂದು ಲಿಮಿಟ್ ಅಥವಾ ಒಂದು ಅಂತರ ಇಟ್ಟಿದ್ದೀನಿ ಇವರ ಹತ್ರ. ಸ್ವಲ್ಪ ಒಂದು ಅರ್ಧ ಗಂಟೆ ಸಂಜೆ ಮಾತ್ರ ಇವರ ಜೊತೆ ಕೂತ್ಕೊಂಡು ಆಟ ಆಡ್ತೀನಿ, ಬಿಟ್ಟರೆ ಜಾಸ್ತಿ ಮತ್ತು ಮನೆ ಒಳಗಡೆ ಅಂತೂ ನಾವು ಇಷ್ಟು ದಿನ ಆಗಿ ಸೇರಿಸೇ ಇಲ್ಲ ಇವರನ್ನು. ತುಂಬ ಪ್ರೀತಿ ಕೊಡ್ತೀವಿ, ಒಳ್ಳೆ ಆಹಾರ ಕೊಡ್ತೀವಿ, ಇರಲಿಕ್ಕೆ ಒಂದು ಒಳ್ಳೆ ಜಾಗ ಮಾಡಿದ್ದೀವಿ. ಅದು ಬಿಟ್ಟರೆ ಮನೆಯಲ್ಲಿ ಮನೆ ಒಳಗಡೆ ಸೇರಿಸಿದರೆ ಇದಕ್ಕೆ ಸ್ವಲ್ಪ ಕೂದಲೆಲ್ಲ ಜಾಸ್ತಿ ಅಲ್ವಾ, ರೋಮಗಳು, ಅದು ಉದುರಿ ಮತ್ತು ಮನೆಯ ಒಳಗಡೆ ಇರುವವರಿಗೆ ಕೂಡ ಖಂಡಿತ ತೊಂದರೆ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಹಾಗಾಗಿ ನಾವು ಇದನ್ನು ಕ್ಲೀನಾಗಿರುವ ಜಾಗ ಮಾಡಿ ಅಥವಾ ಗೂಡಲ್ಲಿ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದೀವಿ, ಅದರಲ್ಲಿ ಸಾಕೋದು. ಮನುಷ್ಯರಂದರೆ ಇದಕ್ಕೆ ಎಲ್ಲಿಲ್ಲದ ಪ್ರೀತಿ. ಮತ್ತು ಇದು ಯಾರು ಹೊಸಬ್ರು ಬರಲಿ, ಅದು ನಮಗೆ ಒಂದು ಒಳ್ಳೆ ಬೆನಿಫಿಟ್ ಅದು. ಯಾರೇ ಹೊಸಬ್ರು ಬರಲಿ, ಈ ನಮ್ಮ ಬ್ರೂನೋಗೆ ಒಳ್ಳೆ ಸೌಂಡ್ ಮಾಡಿಲ್ಲ ಅಂದರೆ ನಿದ್ದೆ ಬರಲ್ಲ. ಆಮೇಲೆ ಕಚ್ಚೋದು ಅದೇನಿಲ್ಲ, ಪ್ರೀತಿಯಿಂದ ನಮ್ಮ ಮೇಲೆ ಹಾರುತ್ತೆ ನಮ್ಮನ್ನು. ಅವ್ರಿಗೇನು ಗೊತ್ತಾ, ನಮ್ಮ ಒಂದು ಸ್ಪರ್ಶ ಬೇಕು. ಹಾಗಾಗಿ ನಮ್ಮನ್ನು ನೋಡಿದ ತಕ್ಷಣ ನಮ್ಮ ಮೇಲೆ ಹಾರ್ತಾ ಇರುತ್ತೆ. ಅದಕ್ಕೆ ನಾನು ಒಂದು ಅಂತರ ಇಟ್ಟಿದ್ದೆ, ಯಾಕೆಂದರೆ ತುಂಬ ನಾವು ಹಚ್ಕೊಳ್ಬಾರ್ದು ಯಾರನ್ನೇ ಆಗಲಿ ಯಾವುದನ್ನೇ ಆಗಲಿ ವಸ್ತು ಆಗಲಿ ಜೀವಿಗಳಾಗಲಿ ತುಂಬ ಲೆಕ್ಕಕ್ಕಿಂತ ಜಾಸ್ತಿ ನಾವು ಹಚ್ಚಿಕೊಳ್ಬಾರ್ದು. ಹಾಗೆ ನಾನು ಒಂದು ಏನು ಹೇಳೋದು, ಒಂದು ಡಿಸ್ಟೆನ್ಸ್ ಇಟ್ಟಿದ್ದೀನಿ.
ತುಂಬ ಚೆನ್ನಾಗಿ ಪ್ರೀತಿಯಿಂದ ಸಾಕ್ತೀವಿ. ಅಷ್ಟೇ ಚೆನ್ನಾಗಿ ಇದಕ್ಕೆ ಕೊಡುವ ಆಹಾರದ ಮೇಲೆ ಕೂಡ ನಾವು ಗಮನ ಇಟ್ಟಿದ್ದೀವಿ. ಇವತ್ತು ನೋಡಿ ಇವರನ್ನು ಕರೆಸಿರೋದು ನಾವು ಟ್ರಿಮ್ಮಿಂಗ್ ಮಾಡೋಣ ಅಂತ. ಯಾಕಂದರೆ ಬಿಸಿಲು ಕಾಲ ಬಂತಲ್ವ, ಇದಕ್ಕೆ ಜಾಸ್ತಿ ಕೂದಲಿದೆ. ಹಾಗಾಗಿ ಬಿಸಿಲು ಕಾಲ ಬಂದಾಗ ಇದಕ್ಕೆ ಸೆಕೆ ತಡೀಲಿಕ್ಕೆ ಆಗಲ್ಲ. ಹಾಗೆ ಅದರದ್ದೇ ಕಂಪೆನಿ ಇದೆ ಅಲ್ವ, ಈಗ ಕಿವಿ ಕ್ಲೀನ್ ಮಾಡೋದು, ನೇಲ್ಸ್ ಕಟ್ ಮಾಡೋದು, ಆ ಕಂಪೆನಿಯಿಂದ ನಾವು ಇಬ್ಬರನ್ನು ಕರೆಸಿ ಇದಕ್ಕೆ ಟ್ರಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ. ಇದು ಗಂಡು ನಾಯಿ, ಇವನ ಹೆಸರು ಬ್ರೂನೋ ಅಂತ. ಇನ್ನೊಬ್ಬಳು ಹೆಣ್ಣು ನಾಯಿ. ಆ ಹೆಣ್ಣು ನಾಯಿಗೆ ನಾವು ತಂದು ಸ್ವಲ್ಪ ದಿನಕ್ಕೆ ಆಪ್ರೇಷನ್ ಎಲ್ಲ ಮಾಡಿಸಿದ್ದೀವಿ. ಯಾಕಂದರೆ ಇಲ್ಲಿ ಮರಿಯೆಲ್ಲ ಇಟ್ಟರೆ ನಮಗೆ ಬಹಳ ಕಷ್ಟ ಆಗುತ್ತೆ. ಅದನ್ನು ಸೇಲ್ ಮಾಡೋದು ಕಷ್ಟ, ಅದನ್ನು ಸಾಕೋದು ಕಷ್ಟ. ಹಾಗಾಗಿ ಬಂದು ಸ್ವಲ್ಪ ದಿನಕ್ಕೆ ಅದನ್ನು ಆಪ್ರೇಷನ್ ಮಾಡಿಸಿದ್ದೀವಿ. ಇದು ನೋಡಿ ಎಷ್ಟು ಸುಮ್ಮನೆ ಕೂತಿದೆ ನೋಡಿ, ಖುಷಿ ಆಗ್ತಾಯಿದೆ ಅದಕ್ಕೆ. ಯಾಕಂದ್ರೆ ತುಂಬ ಕೂದಲಾದಾಗ ಈ ಬಿಸಿಲು ಕಾಲಕ್ಕೆ ಅದಕ್ಕೆ ಆ ಒಂದು ಸೆಕೆ ತಡೀಲಿಕ್ಕೆ ಆಗೋದಿಲ್ಲ ಅಂತ ಅನ್ನಿಸುತ್ತೆ. ಇದು ಎರಡನೇ ಬಾರಿ ನಾವು ಟ್ರಿಮ್ ಮಾಡಿಸೋದು. ಟ್ರಿಮ್ ಮಾಡಿಸಿ ಸ್ನಾನ ಮಾಡಿಸಿದರೆ ಅದಕ್ಕೆ ತುರಿಸೋದು ಇಂಥದ್ದೆಲ್ಲ ಬರೋದಿಲ್ಲ. ನಾವು ನಾಯಿಗಳನ್ನು ಅಥವಾ ನಾವು ನಾಯಿ ಅಂತ ಸಾಮಾನ್ಯ ಹೇಳೋದೇ ಇಲ್ಲ ಇವರನ್ನು. ಬ್ರೂನೋ ಮತ್ತು ಲೂಸಿ ಅಂತಲೇ ಹೇಳೋದು. ನಾವು ಯಾವುದೇ ಪೆಟ್ಸನ್ನ ಮನೆಗೆ ಕರ್ಕೊಂಡು ಬರಬೇಕಂದ್ರೆ ನಮಗೆ ಅದನ್ನು ಸಾಕುವ ಶಕ್ತಿ, ಶಕ್ತಿ ಅಂದರೆ ನಮಗೆ ನಮ್ಮ ಹತ್ರ ಟೈಮ್ ಇದ್ದರೆ ಮಾತ್ರ ನಾವು ಅದನ್ನು ಕರ್ಕೊಂಡು ಬಂದು ಸಾಕಬೇಕು. ಬಂದು ಮೂಕ ಪ್ರಾಣಿಗಳಿಗೆ ಅನ್ಯಾಯ ಮಾಡಬಾರ್ದು. ನೋಡಿ, ಮನುಷ್ಯನಾದರೆ ಬಾಯಿ ಬಿಟ್ಟು ಏನಾದರೂ ಕೇಳ್ಬೋದು. ಹಾಗಂತ ಇದಕ್ಕೆ ಜಾಸ್ತಿ ತಿಂಡಿ ಕೊಡುವಾಗಿಲ್ಲ, ಜಾಸ್ತಿ ಆಹಾರ ಕೊಡುವಾಗಿಲ್ಲ. ಬೆಳಿಗ್ಗೆ ಒಂದು ಟೈಮ್, ಆಮೇಲೆ ಹನ್ನೆರಡು ಗಂಟೆಗೆ ಒಂದು ಟೈಮಲ್ಲಿ ಕೊಡಬೇಕು. ಹಾಗಾಗಿ ನಾವು ಅದನ್ನು ಡಾಕ್ಟ್ರ್ ಏನು ಹೇಳ್ತೀವಿ ಹೇಳ್ತಾರೆ ಅದನ್ನು ಹಾಗೆ ಮಾಡ್ತೀವಿ ನಾವು. ಯಾಕೆ ನಾನು ಕನ್ನಡ ತಪ್ಪು ತಪ್ಪು ಮಾತಾಡ್ತಾಯಿದ್ದೀನಿ ಇವಾಗ ಇವಾಗ, ಸಾರಿ. ಡಾಕ್ಟ್ರ್ ಹೇಳ್ತಾರಲ್ವ, ಇಷ್ಟಿಷ್ಟು ಆಹಾರ ಕೊಡಿ, ಇಂತಿಂಥ ಆಹಾರ ಕೊಡಿ, ಆಮೇಲೆ ಉಪ್ಪು ಖಾರ ಅಥವಾ ಮತ್ತು ಹುಳಿ, ಆಮೇಲೆ ಈ ಥರ ದ್ರಾಕ್ಷಿ ಅದೇನು ಕೊಡುವಾಗಿಲ್ಲ. ಕ್ಯಾರೆಟ್ ಬಹಳ ಒಳ್ಳೆಯ ಆಹಾರ ಇದಕ್ಕೆ. ನೋಡಿ, ಇದನ್ನು ಟ್ರಿಮ್ ಮಾಡಿ ಮುಗಿದಿದೆ ಇದರ ಕತೆ. ಎಷ್ಟು ಚೆನ್ನಾಗಿ ಇಷ್ಟು ದಪ್ಪ ಕಾಣ್ತಾ ಇತ್ತು ಕೂದಲಿರುವಾಗ. ಇದಕ್ಕೆ ಟ್ರಿಮ್ ಮಾಡಿ ರೆಡಿಯಾಗಿದೆ. ಇನ್ನು ಸ್ನಾನ ಮಾಡಿಸಿದರೆ ಮುಗೀತು. ಇದು ಸ್ವಲ್ಪ ಆಹಾರ ಪ್ರಿಯಳು. ಇವಳ ಹೆಸರು ಲೂಸಿ ಅಂತ. ಫಸ್ಟ್ ಇವಳಿಗೆ ಟ್ರಿಮ್ ಮಾಡಿಸಿದ್ದು. ನಾವೇನು ತಿಳ್ಕೊಂಡಿದ್ದು, ಲೂಸಿ ಸುಮ್ಮನೆ ಇರ್ತಾಳೆ ಟ್ರಿಮ್ ಮಾಡಿಸುವಾಗ, ಬ್ರೂನೋ ಬಂದು ಗಲಾಟೆ ಮಾಡುತ್ತೆ ಅಂದರೆ ಸರಿ ಉಲ್ಟಾಯಿತು. ಲೂಸಿ ಸ್ವಲ್ಪ ಗಲಾಟೆ ಮಾಡಿತು, ಬ್ರೂನೋ ನೋಡಿ ಸುಮ್ಮನೆ ನಿಂತಿದೆ. ನಾವೆಲ್ಲ ತಿಳ್ಕೊಂಡಿದ್ದು ಬ್ರೂನೋ ಅವರ ಮೈ ಮೇಲೆ ಹಾರ್ತಾರೆ, ಕಚ್ಚಲ್ಲ ಇದು, ಸ್ವಲ್ಪ ಮೈ ಮೇಲೆ ಈ ಥರ ಜಿಗಿಯೋದು ಜಾಸ್ತಿ ಇರುತ್ತೆ ಅದಕ್ಕೆ. ಬ್ರೂನೋಗೆ ಅದು ಪ್ರೀತಿಯಿಂದ ಜಿಗಿಯೋದು. ಅದೇ ನಾನು ಹೇಳಿದ್ನಲ್ವ, ಮಾತು ಬರಲ್ಲ, ಪ್ರೀತಿ ಜಾಸ್ತಿ.
ಅವರು ಇಬ್ಬರು ಒಬ್ರನ್ನೊಬ್ಬರು ಬಿಟ್ಟು ಇರೋದು ಬಹಳ ಕಷ್ಟ ಆಗಿದೆ. ಒಬ್ಬರನ್ನು ಆಚೆ ಬಿಟ್ಟು ಒಬ್ಬರನ್ನು ಈಚೆ ತಂದಾಗಲೇ ಅವರು ಅಲ್ಲಿ ಚಡಪಡಿಸ್ತಾ ಇರುತ್ತೆ. ಹಾಗೆ ಮುಂದಿನದು ಗೊತ್ತಿಲ್ಲ ನಮಗೆ ಏನು ಅಂತ. ಯಾರಾದರೂ ಬಂದರೂ ಕೂಡ ಮೊದಲು ನಮಗೆ ಎಚ್ಚರಿಕೆ ಕೊಡದೆ ಹೊಸಬ್ರು ಬಂದರೆ. ಈ ಬ್ರೂನೋ ಲೂಸಿ ಸ್ವಲ್ಪ ತಿಂಡಿ ಪೊತ್ತಿ, ಅವಳು ಸೌಂಡೆಲ್ಲ ಮಾಡೋದಿಲ್ಲ. ಈ ಲೂಸಿ ಮತ್ತು ಬ್ರೂನೋ ಇದೆ ಅಲ್ವಾ, ಇಬ್ಬರು ಒಳ್ಳೆ ಗೆಳೆಯ ಗೆಳತಿಯರು ಇವರು. ಇವರಿಗೆ ಒಬ್ಬರನ್ನು ಬಿಟ್ಟು ಇದಕ್ಕೆ ಹೇಗೆ ಇಬ್ಬರು ಒಂದೇ ಸಲ ಒಂದಿನ ವಯಸ್ಸಾದ ಮೇಲೆ ಹನ್ನೆರಡು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ನಾವು ಚೆನ್ನಾಗಿ ನೋಡಿದರೆ ಹನ್ನೆರಡು ವರ್ಷ ಬದುಕೋದು. ಆದರೆ ಒಬ್ಬರು ಮೊದಲು ಹೋಗಲೇಬೇಕಲ್ವ. ಒಬ್ಬರು ಯಾರಾದರೂ ಒಬ್ಬರು ಹೋದ್ರಂದರೆ ಇನ್ನೊಬ್ಬರು ಉಳಿಯೋದು ಬಹಳ ಕಷ್ಟ ಇದೆ. ನೋಡಿ ಇವಾಗ ಕ್ಲೀ ಕಿವಿಯೆಲ್ಲ ಕ್ಲೀನ್ ಮಾಡಿಸ್ತದೆ. ಟ್ರಿಮ್ಮಿಂಗ್ ಎಲ್ಲ ಆಗಿದೆ. ಟ್ರಿಮ್ಮಿಂಗ್ ಆದಮೇಲೆ ಕಿವಿಯೆಲ್ಲ ಕ್ಲೀನ್ ಮಾಡಿಸಿ ನೈಲೆಲ್ಲ ಕಟ್ ಮಾಡಿ ಹಲ್ಲು ನಾವೇ ಉಜ್ಜಿಸ್ತೀವಿ ಅದನ್ನು ಸ್ನಾನ ಮಾಡುವಾಗ. ಸ್ನಾನ ಕೂಡ ಅದಕ್ಕೂ ಲೆಕ್ಕ ಇದೆ, ಒಂದು ಇಪ್ಪತ್ತು ದಿನಕ್ಕೊಂದ್ಸಲನೇ ಸ್ನಾನ ಮಾಡಿಸ್ಬೋದು. ಇಷ್ಟು ಮಾಡಲಿಕ್ಕೆ ಅವರ ಫೀಸ್ ಅಂದರೆ ತುಂಬ ಪಾಪ ತುಂಬ ಕೆಲಸ ಮಾಡಿದ್ದಾರೆ ಇವತ್ತು. ಒಂದಷ್ಟು ಫೀಸ್ ತಗೊಳ್ತಾರೆ. ಹಾಗೆ ನೋಡಿ ದಪ್ಪದ ನಮ್ಮ ಪೆಟ್ಸ್ ಸಣ್ಣ ಆಯಿತು ಎಲ್ಲ, ರೋಮ ಎಲ್ಲ ಟ್ರಿಮ್ಮಿಂಗ್ ಮಾಡಿಸಿದ ಮೇಲೆ ನೋಡಿ ಏನು ಖುಷಿಯಾಗುತ್ತೆ ನೋಡಿ ಅದಕ್ಕೆ ಕಿವಿಯೆಲ್ಲ ಕ್ಲೀನ್ ಮಾಡುವಾಗ. ಇವಾಗ ಮನುಷ್ಯರಿಗಿಂತಲೂ ಹೆಚ್ಚಾಗಿ ಪ್ರೀತಿಯಿಂದ ಸಾಕೋದೇ ನಮ್ಮ ಪೆಟ್ಸ್ಗಳನ್ನು. ಯಾಕಂದರೆ ಅದರ ನಿಯತ್ತು ಪ್ರತಿಯೊಬ್ಬರಿಗೆ ಅರ್ಥ ಆಯಿತು. ಮನುಷ್ಯರಿಗೆ ಇಲ್ಲದ ನಿಯತ್ತು ನೋಡಿ, ಒಂದೇ ಒಂದು ದಿನ ಆಹಾರ ಕೊಡಿ, ಮರುದಿವಸ ನಿಮ್ಮ ಮೇಲೆ ಅದಕ್ಕೆ ವಿಶೇಷವಾದ ಪ್ರೀತಿ ಇರುತ್ತೆ. ಅದು ಜನ್ಮದಿಂದಲೇ ಬಂದಿರೋದು ನಮ್ಮ ಈ ಪ್ರಾಣಿಗಳಿಗೆ. ಹಾಗೆ ಇಬ್ಬರದ್ದು ಟ್ರಿಮ್ಮಿಂಗ್ ಆಯಿತು ಇವತ್ತು. ಅವರು ಕೂಡ ಟ್ರಿಮ್ಮಿಂಗ್ ಮಾಡುವವರು ಎಷ್ಟು ಪ್ರೀತಿಯಿಂದ ಅದನ್ನು ಮಾತಾಡಿಸ್ತಾರೆ. ಇಲ್ಲ ಪುಟ್ಟ, ಆಯಿತು ಪುಟ್ಟ, ಆಯಿತು ಪುಟ್ಟ, ಸುಮ್ಮನೆ ಇರು. ನೋಡಿ ಅವರಿಗೆಲ್ಲ ಟ್ರೈನರ್ ಅವರು, ಟ್ರೈನಿಂಗ್ ಆಗಿ ಈ ಥರ ಎಲ್ಲ ಮಾಡೋದು. ಇದೇ ಕಿವಿ ನಾವು ಕ್ಲೀನ್ ಮಾಡಲಿಕ್ಕೆ ಹೋದರೆ ಅದಕ್ಕೆ ಏನಾದರೂ ಡ್ಯಾಮೇಜ್ ಕೂಡ ಬರ್ಬೋದು. ಅವರಿಗೆ ಅಂದರೆ ಎಲ್ಲ ಟ್ರೈನಿಂಗ್ ಆಗಿರುತ್ತಲ್ವ. ಮನೇಲಿ ನಮಗೆ ಮಾಡ್ಬೋದು ಟ್ರಿಮ್ಮಿಂಗ್ ಇದನ್ನು, ಆದರೆ ಬೇಡ, ಎಲ್ಲಾದರೂ ಸ್ವಲ್ಪ ಅದರ ಸ್ಕಿನ್ನಿಗೆಲ್ಲ ತಾಗಿದರೆ ಮತ್ತೆ ಅದು ತೊಂದರೆ ಆಗುತ್ತೆ. ಹಾಗೆ ಇದಕ್ಕೆ ಕ್ಯಾಲ್ಸಿಯಮ್ದು ಟ್ಯಾಬ್ಲೆಟ್ ಕೂಡ ನಾವು ಕೊಡ್ತಾ ಇರ್ತೀವಿ, ಡಾಕ್ಟ್ರ ಅನುಮತಿಗೆ ಮೇರೆಗೆ, ಹಾಗೆ ಕೊಡೋದಲ್ಲ. ಇಷ್ಟಿಷ್ಟು ಸಮಯ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಕೊಡಿ ಅಂತಂತಾರೆ, ಆಗ ನಾವು ಕೊಡ್ತೀವಿ. ನೋಡಿ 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 ಖುಷಿಯಾಗುತ್ತೆ ಅದಕ್ಕೆ.
ನಮಗಂತೂ ಬೆಳಿಗ್ಗೆ ಒಂದು ಸಲ ಎದ್ದು ಅದನ್ನು ನೋಡಿಲ್ಲ ಅಂದರೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್, ಸ್ವಲ್ಪ ತುಂಬ ಡಿಸ್ಟೆನ್ಸ್ ಇರ್ತೀನಿ. ಯಾಕಂದರೆ ಅದು ಅವ್ರಿಗೇನಾದ್ರು ಆಯಿತು ಅಂದರೆ ಮತ್ತೆ ನಾವೇ ಸಫರ್ ಆಗ್ತೀವಿ. ನಮಗೆ ಏನಾದರೂ ಆಯಿತಂದರೆ ಅದಕ್ಕೂ ತುಂಬ ದುಃಖ ಆಗುತ್ತೆ. ಅದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋದರೆ ಏನಾಗೋದಿಲ್ಲಲ್ವ. ನಮ್ಮ ತಮ್ಮ ಹೋಗಿ ನೋಡಿ ನಮ್ಮ ಒಂದು ಜೀವನನೇ ಮುಗಿದಾಗಾಗಿದೆ. ಯಾಕಂದರೆ ಅವನಲ್ಲಿ ವಿಶೇಷವಾದ ಪ್ರೀತಿ ನಮಗೆ, ಒಬ್ಬ ಹುಡುಗ ಒಬ್ಬ ಹುಡುಗ ಒಬ್ಬ ಹುಡುಗ ಅಂದ್ಬಿಟ್ಟು. ಈಗ ಅವನು ಹೋದ, ಕಷ್ಟ ಆಗಿರೋದು ಉಳಿದವರಿಗೆ. ನಮಗೆ ದುಡ್ಡು ಕಷ್ಟ ಅದೆಲ್ಲ ಸೈಡಲ್ಲಿ ಇರಲಿ, ಅದೆಲ್ಲ ಯಾರೂ ನಾನು ಟೆನ್ಷನ್ ಮಾಡಿದವಳೆಲ್ಲ. ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಹೋಯ್ತಂದರೆ ಅಲ್ಲಿಗೆಲ್ಲ ಮುಗಿದೋಯ್ತು ಅಂತ ನನ್ನ ಲೆಕ್ಕ. ಬೇರೆಯವರಿಗೆ ಹೇಗೋ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾನು ಎಲ್ಲದಕ್ಕೂ ಒಂದು ಡಿಸ್ಟೆನ್ಸ್ ಇರ್ತೀನಿ. ನನಗೆ ನಾ ಇವರನ್ನು ನಾಯಿ ಮರಿಗಳನ್ನು ತರೋದು ಇಷ್ಟ ಇರಲಿಲ್ಲ. ಯಾಕಂದರೆ ಅದು ಅದರ ಆಯಸ್ಸು ಅಷ್ಟೇ ಅಂತ ಗೊತ್ತಿತ್ತು. ಮುಂದೆ ಒಂದು ದಿನ ಹೋದರೆ ನಮಗೆ ಕಷ್ಟ ಆಗುತ್ತಲ್ಲ ಅಂತ. ಆದರೆ ನಾಯಿ ಮರಿ ಹಾಗೆ ಇದೆ. ನಾವು ಹೋಗಿದ್ದು ನಮ್ಮ ತಮ್ಮ ಹೋಗ್ಬಿಟ್ಟ, ಅದೆಲ್ಲ ತುಂಬ ಕಷ್ಟ ಅದನ್ನು ಅರಗಿಸ್ಕೊಳ್ಳೋದು. ಮತ್ತು ನಾವು ಸತ್ತು ಬದುಕಿದಾಗೆ ಬದುಕೋದ್ರಲ್ಲಿ ಅರ್ಥನೂ ಇಲ್ಲ ಅಲ್ವಾ. ಈಗ ನಮ್ಮ ಬದುಕು ಕೂಡ ಹಾಗಾಗಿದೆ, ಸತ್ತು ಬದುಕೋತಾರೆ. ಪ್ರತಿದಿನ ಬೆಳಿಗ್ಗೆ ಎದ್ದೇಳುವಾಗ ಅವನ ನೆನಪು. ಮಧ್ಯರಾತ್ರಿ ನಾನು ಮೊಬೈಲ್ ನೋಡ್ತೀನಿ, ಮಧ್ಯರಾತ್ರಿ ಯೂಟ್ಯೂಬ್ ನೋಡ್ತೀನಿ. ಯಾಕಂದರೆ ಅವನ ನೆನಪು ಬಂದಾಗ ನನಗೆ ಅದರಿಂದ ಡೈವರ್ಟ್ ಮಾಡಲಿಕ್ಕೆ ಒಂದೇ ಒಂದು ಕೆಲಸ ಅಂದರೆ ಮೊಬೈಲ್ ನೋಡೋದೊಂದೇ ಕೆಲಸ. ಮಧ್ಯರಾತ್ರಿ ನೆನಪಾಗುತ್ತೆ, ಆವಾಗವಾಗ ಎಚ್ಚರಿಕೆ ಆದಾಗ ನೆನಪಾಗುತ್ತೆ. ಆಗ ನಾನು ಡೈವರ್ಟ್ ಮಾಡ್ತೀನಿ, ಮೊಬೈಲ್ ನೋಡ್ತೀನಿ ಎರಡು ಗಂಟೆ ಮೂರು ಗಂಟೆ. ಹಾಗೆ ಎಲ್ಲದರಲ್ಲೂ ಒಂದು ಡಿಸ್ಟೆನ್ಸ್ ಇಡೋಣ ಅಲ್ವ. ಪ್ರತಿಯೊಬ್ಬ ಮನುಷ್ಯರಲ್ಲೂ ಎಲ್ಲಿಂದ ತಮ್ಮ ಹೋದ್ಮೇಲೆ ನಾನು ಎಲ್ಲರ ಮಧ್ಯೆನೂ ಒಂದು ಡಿಸ್ಟೆನ್ಸ್ ಇಟ್ಟುಬಿಡ್ತೀನಿ ನಾನು. ಯಾಕಂದರೆ ಇನ್ನೂ ನೋವು ತಡ್ಕೊಳ್ಳಿಕ್ಕೆ ಶಕ್ತಿ ಇರೋದಿಲ್ಲ ನನಗೆ. ನೋಡಿ, ಟ್ರಿಮ್ಮಿಂಗ್ ಮಾಡ್ತಾನೆ ಇದ್ದಾರೆ. ಟ್ರಿಮ್ಮಿಂಗ್ ಮಾಡುವಾಗಲೂ ವೀಡಿಯೋ ಮಾಡಲಿಕ್ಕೋಸ್ಕರ ನಾನು ಪಕ್ಕದಲ್ಲಿದ್ದೆ ಬಿಟ್ಟರೆ ನಾನು ಅದನ್ನು ಜಾಸ್ತಿ ಮುದ್ದು ಮಾಡಿಲ್ಲ ನಾನು. ಒಟ್ಟು ಆರೋಗ್ಯವಾಗಿ ಅದನ್ನು ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ವಾ. ಸರಿಯಾದ ಟೈಮಿಗೆ ಆಹಾರ, ಸರಿಯಾದ ಟೈಮಿಗೆ ಏನು ಹೇಳೋದು ಸ್ನಾನ, ಇದೆಲ್ಲ ಮಾಡಿ ನೋಡಬೇಕು ನಾವು. ಇಲ್ಲಾಂದರೆ ತಂದು ಸಾಕಬಾರ್ದು. ನೋಡಿ, ತಲೆ ಕೂದಲೆಲ್ಲ ಬಾಚುವಾಗ ಅದಕ್ಕೆ ಖುಷಿಯಾಗುತ್ತೆ. ಯಾಕಂದರೆ ಅದಕ್ಕೆ ಮೈಗೆ ತುರಿಕೆ ಇರುತ್ತಲ್ವ, ರೋಮ ಜಾಸ್ತಿ ಆದಾಗ ಸೆಕೆ, ಧೂಳು, ಅದು ಅಲ್ಲದೆ ಪಕ್ಕದ ಸೈಟಲ್ಲಿ ಬಿಲ್ಡಿಂಗ್ ಕೂಡ ನಡೀತಾ ಇದೆ ನಮ್ಮದು. ಹಾಗಾಗಿ ಅದನ್ನು ಸ್ವಲ್ಪ ಇಪ್ಪತ್ತು ದಿನ ಅಲ್ಲ ಹದಿನೈದು ದಿನಕ್ಕೊಂದು ಸಲನೇ ಸ್ನಾನ ಮಾಡಿಸಬೇಕು ಇವಾಗ.
ನೋಡಿ ಏನು ಖುಷಿ ಆಗ್ತದೆ, ಏನು ಖುಷಿ ಆಗುತ್ತೆ. ನೈಲೆಲ್ಲ ಜಾಸ್ತಿ ಬಂದಿರಲಿಲ್ಲ ಅದಕ್ಕೆ, ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿದರು. ಹುಡುಗರು ನೋಡಿ, ಅವರ ಡ್ಯೂಟಿ ಅದು. ಫಸ್ಟ್ ಅವರೊಂದು ಐದು ನಿಮಿಷ ಅದನ್ನು ಅವರ ಹತ್ರ ಸೇರಿಸಿ ಮುದ್ದು ಮಾಡಿದರು. ಆಮೇಲೆ ಅದು ಬೇಗ ಈ ಏನು ಗೋಲ್ಡನ್ ರಿಟ್ರೀವರ್ ಪೆಟ್ಸ್ ಇದೆ ಅಲ್ವ, ಅದು ಬೇಗ ಇನ್ನೊಬ್ಬರ ಜೊತೆ ಬೆರೆತು ಹೋಗುತ್ತೆ, ಕಚ್ಚೋದಿಲ್ಲ. ಇದು ಮಕ್ಕಳು ಮತ್ತು ಹೆಂಗಸರು ಸಾಕುವ ಒಂದು ಒಂದು ತಳಿಯ ನಾಯಿಗಳಿದು. ಮಕ್ಕಳನ್ನೇನು ಮಾಡಲ್ಲ, ಕಚ್ಚಲ್ಲ. ಆಮೇಲೆ ಹೆಂಗಸರಿಗೆ ಸ್ವಲ್ಪ ಗಂಡಸರಿಗಿಂತ ನಾಯಿದು ಭಯ ಜಾಸ್ತಿ ಅಲ್ವ. ಅವರು ಸರಿಯಾಗಿ ಇದು ಈ ಗೋಲ್ಡನ್ ರಿಟ್ರೀವರ್ ಇದೆ ಅಲ್ವ, ರಿಟ್ರೀವರ್, ಗೋಲ್ಡನ್ ರಿಟ್ರೀವರ್, ಅದು ಎಲ್ಲರ ಜೊತೆನೂ ಹೊಂದಾಣಿಕೆ ಹೊಂದಿಕೊಂಡು ಹೋಗುತ್ತೆ. ಒಂದೇ ಒಂದು ದಿನ ಸಾಕು ಅದಕ್ಕೆ ಪರಿಚಯ ಆಗಲಿಕ್ಕೆ. ಆಮೇಲೆ ನೋಡಿ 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 ನೋಡಿ, ಇವರು ಕೂಡ ಎಷ್ಟೊತ್ತು ಕೇರ್ ತಗೊಂಡು ಮಾಡ್ತಾರೆ. ದುಡ್ಡು ಕೊಡೋದು ಅದೆಲ್ಲ ಎರಡನೇ ಮಾತು. ತುಂಬ ಪ್ರೀತಿಯಿಂದ ಅದನ್ನು ಅದರ ಕೆಲಸ ಮಾಡ್ತಾರೆ. ಮತ್ತೆ ಮತ್ತೆ ನಾವು ಇವರನ್ನೇ ಕರೆಯೋದು ಅದಕ್ಕೆ. ಎಲ್ಲರೂ ಪ್ರಾಣಿಗಳನ್ನು ತಂದು ಸಾಕಿ ಜಾಗ ಇದ್ದರೆ ಮನೆಯಲ್ಲಿ ಆದಷ್ಟು ಮಕ್ಕಳಿರೋ ಮನೆ ಒಳಗಡೆ ಕಟ್ಟಬೇಡಿ, ನಾಯಿನ ಒಳ್ಳೆಯದಲ್ಲ, ಅದರ ರೋಮ ಎಲ್ಲ ಬಹಳ ಕೆಟ್ಟದ್ದದು. ಹಾಗೆ ಜಾಗ ಇದ್ದರೆ ಸಾಕಿ, ಇಲ್ಲಾಂದರೆ ಬೇರೆ ಬೀದಿ ನಾಯಿಗಳೆಲ್ಲ ಇರುತ್ತಲ್ವ, ಅದಕ್ಕೆ ಏನಾದರೂ ನಿಮ್ಮ ಕೈಯಲ್ಲಾದರೆ ಆಹಾರ ಕೊಡಿ. ಮನೆ ಹತ್ರ ಬಂದಾಗ ಓಡಿಸೋದು ಮಾತ್ರ ಮಾಡಬೇಡಿ. ನೋಡಿ, ಬ್ರೂನೋ, ಕೆಂಪು ನಾಯಿದ ಹೆಸರು ಬ್ರೂನೋ, ಇದು ಬಂದು ಲೂಸಿ, ಇದು ನಮ್ಮ ಎರಡನೇ ಮಗ ಇಟ್ಟ ಹೆಸರು. ನೋಡಿ, ಇನ್ನೂ ಅದಕ್ಕೆ ಆಹಾರ ಕೊಟ್ಟಿರಲಿಲ್ಲ ಟ್ರಿಮ್ಮಿಂಗ್ ಮಾಡುವಾಗ. ಇದು ತುಂಬ ಆಹಾರ ಪ್ರಿಯಳು ಇದು, ಏನೇ ಕೊಟ್ಟರೆ ಗಬ್ಬು ಅಂತ ನುಂಗಿ ಬಿಡುತ್ತೆ. ಇನ್ನೊಂದು ಬ್ರೂನೋ ಇದೆ ಅಲ್ವಾ, ಅದು ತುಂಬ ಅಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಎಷ್ಟು ತಿನ್ನುತ್ತೆ ಅಷ್ಟನ್ನು ಅದು ಖರ್ಚು ಮಾಡುತ್ತೆ. ಯಾಕಂದರೆ ತುಂಬ ವ್ಯಾಯಾಮ ಸಿಗುತ್ತೆ. ಇದು ಹಾಗೆಲ್ಲ ತಿಂದೊಂದು ಕಡೆ ಮಲಗೋದು. ಮನುಷ್ಯನಿಗೆ ಏನು ಕಾಯಿಲೆ ಇದೆ ಅದು ನಾಯಿ ಕೂಡ ಬರುತ್ತೆ, ಎಲ್ಲ ಇದೆ ನಾಯಿಗೆ. ಜ್ವರ ಬರುತ್ತೆ, ಬಿ ಪಿ, ಶುಗರು, ಕಿಡ್ನಿ ಕಾಯಿಲೆ, ಲಿವರ್ ಕಾಯಿಲೆ, ಕ್ಯಾನ್ಸರ್ ರೋಗ, ನಾನಾ ಥರದ ಕ್ಯಾನ್ಸರ್ಗಳು ಎಲ್ಲವೂ ಪೆಟ್ಸಿಗೆ ಬರುತ್ತೆ. ಅದಕ್ಕೆ ಅದಕ್ಕೆ ಡಾಕ್ಟ್ರು ಹೇಳಿರುವಂತಹ ಆಹಾರನೇ ಹಾಕಬೇಕು. ಅದು ಬಂದರೆ ಕಷ್ಟ, ನಾಯಿಗಳಿಗೆ ಕಾಯಿಲೆ ಬಂದರೆ ಬಹಳ ಕಷ್ಟ. ಮತ್ತೆ ಹೋಗಿ ನಾವು ಅದನ್ನು ಅಲ್ಲೇ ಬಿಡಬೇಕಾಗುತ್ತೆ, ನಾಯಿನ ಸಾಕುವರ ಹತ್ರ ಬಿಡಬೇಕಾಗುತ್ತೆ. ಹಾಗಾಗಿ ನೋಡಿ, ಅಂತೂ ಇಬ್ಬರ ಟ್ರಿಮ್ಮಿಂಗ್ ಮುಗಿದೋಯಿತು.
ಎಲ್ಲರ ಮನೆಯಲ್ಲಿ ಸಾಕಿ ಪ್ರಾಣಿಗಳನ್ನು ಸಾಕುವಾಗ ಸಾಕುವ ರೀತಿಯಲ್ಲೇ ಸಾಕಿ, ಹೇಗಾಗೋ ಸಾಕಬೇಡಿ, ಸರಿಯಾಗಿ ನೀಟಾಗಿ ಶುಚಿಯಾಗಿ ಸಾಕಿ. ಸ್ನಾನ ಮಾಡಿಸಿ ಕರೆಕ್ಟ್ ಸಮಯಕ್ಕೆ. ಒಳ್ಳೆ ಹಳೆ ಆಹಾರ ಕೊಡಬೇಡಿ, ಒಳ್ಳೆ ಆಹಾರ ಕೊಡಿ ಅದಕ್ಕೆ. ನಮಗಿಂತ ಬೇಗ ಅದಕ್ಕೆ ಕಾಯಿಲೆಗಳು ಎಫೆಕ್ಟ್ ಆಗುತ್ತೆ, ಅದು ನಮ್ಗೆ ಗೊತ್ತಾಗೋದಿಲ್ಲ. ನೋಡಿ, ಸುಂದರಿ ಸುಂದರ ಆಯಿತು ಇದು. ನಮಗೆ ಈ ಲೂಸಿಗೆ ನಾವು ತಂದು ಸ್ವಲ್ಪ ಸಮಯದಲ್ಲೇ ಆಪ್ರೇಷನ್ ಮಾಡಿಸಿದ್ದೀವಿ. ತಂದು ಒಂದು ವರ್ಷಕ್ಕೆಲ್ಲ ಆಪ್ರೇಷನ್ ಮಾಡಿಸಿದ್ದೀವಿ. ಯಾಕಂದರೆ ಮತ್ತೆ ಇಲ್ಲಿ ಮರಿ ಇಟ್ಟರೆ ನಮಗೆ ಭಾಳ ಕಷ್ಟ, ನಮಗೆ ಸಾಕಲಿಕ್ಕಾಗಲ್ಲ, ಅದನ್ನು ಯಾರಿಗೆ ಕೊಡಲಿಕ್ಕೂ ಆಗಲ್ಲ. ಮಾರಿದರೆ ದುಡ್ಡು ಬರುತ್ತೆ, ಮಾರುವ ತನಕ ನಾವು ಅದಕ್ಕೆ ಇಂಜೆಕ್ಷನ್ ಎಲ್ಲ ಹಾಕಿ ಸಾಕಬೇಕಲ್ಲ. ಹಾಗಾಗಿ ನಮಗೆ ಅಂಥ ದೊಡ್ಡ ಒಂದು ರಿಸ್ಕನ್ನು ತಗೊಳ್ಳಿಕ್ಕಾಗಲ್ಲ ಅಂದ್ಬಿಟ್ಟು ತಂದು ಅದು ಒಂದು ವರ್ಷಕ್ಕೆಲ್ಲ ನಾವು ಅದಕ್ಕೆ ಆಪ್ರೇಷನ್ ಮಾಡಿಸಿದ್ವಿ ಮಕ್ಕಳಾಗದಾಗೆ. ಅದು ಇಬ್ಬರು ತುಂಬ ಇಬ್ಬರನ್ನೂ ತುಂಬ ಲವ್ ಮಾಡ್ತಾಯಿದ್ದೆ, ಒಬ್ಬರನ್ನು ಬಿಟ್ಟು ಒಬ್ಬರು ಇರಲ್ಲ ಅವರು. ಈ ಲೂಸಿ ಆದರೂ ಬ್ರೂನನ್ನು ಬಿಟ್ಟು ಇರುತ್ತೆ, ಬ್ರೂನಂತೂ ಲೂಸಿನ ಬಿಟ್ಟು ಇರೋದೇ ಇಲ್ಲ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ tata, bye, see you, take care. ನೋಡಿ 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 ನೋಡಿ, ನೇಲ್ ಕಟ್ ಮಾಡುವಾಗ ಸಿಟ್ಟು ಬರುತ್ತೆ ಅದಕ್ಕೆ, ನೋವಾಗ್ತಾ ಇರ್ಬೋದು ನೋಡಿ. ನೇಲ್ ಆಯಿತು, ನೇಲ್ ಜಾಸ್ತಿ ಬಂದಿರಲಿಲ್ಲ. ಕೆಲವು ನಾಯಿಗಳಿಗೆ ಬೇಗ ಬಂದಿರುತ್ತೆ ನೇಲ್, ಇದಕ್ಕೆ ನೇಲ್ ಜಾಸ್ತಿ ಬರಲಿಲ್ಲ. ಎಲ್ರಿಗೂ tata, bye, see you. Support ಮಾಡಿ ಪ್ಲೀಸ್.